Davanagere ಜಿಲ್ಲೆಯ ಹರಿಹರ ನಗರದಲ್ಲಿರುವ ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮಹಾತ್ಮ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ರಿಜಿಸ್ಟರ್ ನಂಬರ್ 386/2020-21 ವತಿಯಿಂದ ನೂತನ ಸಂಚಾಲಕರ ಆಯ್ಕೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ನೂತನ ಸಂಚಾಲಕರ ಆಯ್ಕೆ ಪ್ರಕ್ರಿಯೆ ಮಾಡಿ ಜವಾಬ್ದಾರಿಗಳನ್ನು ಕೂಡ ಹಂಚಲಾಯಿತು. ಕಾರ್ಯಕ್ರಮದಲ್ಲಿ ಹರಿಹರ ತಾಲೂಕಿನ ಹಲವು ಗ್ರಾಮಗಳು ಮತ್ತು ಹರಿಹರ ನಗರದ ಸಂಚಾಲಕರುಗಳನ್ನು ಜಿಲ್ಲಾ ಸಂಚಾಲಕರಾದ ಡಿ ಹನುಮಂತಪ್ಪ ಮತ್ತು ಹರಿಹರ ತಾಲೂಕು ಸಂಚಾಲಕರಾದ ಆರ್ ಶ್ರೀನಿವಾಸ್, ಸಂಘಟನಾ ಸಂಚಾಲಕರುಗಳಾದ ಹಾಗೂ ಸಮಾಜದ ಮುಖಂಡರಾದ ಎನ್ಜಿ ಸಂತೋಷ್ ನೋಟದವರು, ಹರಿಹರ ದೇವರಾಜು, ಸಾಲಕಟ್ಟಿ ವೀರೇಶ್, ಭಾನುವಳ್ಳಿ ದೇವರಾಜ್, ಇಂಡಸ್ಕಟ್ಟ ಸಚಿನ್, ಭಾನುವಳ್ಳಿ ಸಂತೋಷ್ ಕುಮಾರ್, ರಾಜನಹಳ್ಳಿ ಚಂದ್ರಪ್ಪ, ಹರಳಹಳ್ಳಿ ಅಭಿ, ಗುತ್ತೂರು ನಾರಾಯಣಸ್ವಾಮಿ, ಭಾನುವಳ್ಳಿ ನವೀನ್, ಹರಿಹರ ರಂಗನಾಥ್, ಮಲೆಬೆನ್ನೂರು ರವಿ ಡಿ ದುರ್ಗೋಜಿ ಭಾಗಿಯಾಗಿದ್ರು. ವರದಿ SM Zakir, AB news Kannada, Harihara.
ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ ಪ್ರೊಫೆಸರ್ ಬಿ ಕೃಷ್ಣಪ್ಪಾಜಿ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಈಗ ಎಸ್ ಸಿ ಅಂತ ಬೇಡ ಬೆಡ್ ಅಂತಲ್ಲ, ಅಪ್ಪ ಕೊಡಪ್ಪ ಅಷ್ಟ ಬದುಕ ನಿಂದ್ರ ಅಪ್ಪ ನನ್ನ ಮಗ ಕೊಡಪ್ಪ ಅಂತಾರ. ಸೊ ಹಂಗಾಗಿ ತಾವೆಲ್ಲರೂ ಕೂಡ ಇವತ್ತಿಂದ ಆದಷ್ಟು ಬರೇ ನೀವು ಏನಪ್ಪ ಸುಮ್ಮನೆ ಎದಕ್ಕೆ ಕರ್ರು ಬಂದ್ರಪ್ಪ, ಏನಪ್ಪ ಅಂತ ಕುಡಿದ್ರ ಬಂದ್ರು, ಏನೋ ಊಟಕ್ಕೆ ಬಂದ್ರು, ದಯವಿಟ್ಟು ಅಂತ ಬದಲಾಗ್ರಿ. ಇವತ್ತಿಂದ ನಿಮ್ಮ ಮಕ್ಕಳನ್ನೆಲ್ಲರೂ ಕೂಡ ಸಂಘಟನೆ, ಒಳ್ಳೊಳ್ಳೆ ಸಂಘಟನೆ ಸೇರಿಸಿ ದುಡ್ಡು ಮಾಡ್ರಿ. ದುಡ್ಡು ಮಾಡಿದ್ರೆ ಐತಲ್ಲ, ಎಂತ MLA ಆಗ್ಲಿ, ಯಾವ SIDDARAMAIAYA ಆಗ್ಲಿ, ಗತ ಗತ ನೋಡುತ್ತೆ ನಾವು ನೋಡಿ, ಏ ಬಾರಪ್ಪ ಅಂತ ಕರೀತಾರೆ. ಹೋರಾಡ್ರಿ, ಎದುರು ಮಾಡ್ರಿ, ಇದಕ್ಕೂ ದಿಟ್ಟ ನಿಂತ ನಮ್ಗೆ ಹೋರಾಡ್ರಿ. ತಾವೆಲ್ಲರೂ ಕೂಡ ಸಕ್ಸಸ್ ಅಂತ ಹೇಳ್ತಾ, ಸೊ ನನಗೆ ಇಷ್ಟು ಅವಕಾಶ ಮಾಡೋದು ತಾವೆಲ್ಲರೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಮ್ಮೆ ನಮ್ಮ ಅಧ್ಯಕ್ಷ, ನಮ್ಮ ಜಿಲ್ಲಾಧ್ಯಕ್ಷ
ನನ್ನ ಉದ್ದೇಶ ಇಲ್ಲಿಗೆ ಇವತ್ತು ನನ್ನ ಹೆಸರು ದೇವರಾಜ್ ಅಂತ, ಇಂಡಸ್ಟ್ರಿ ನಮ್ಮೂರು.
ಹೆಸರು ಹೇಳ್ರಿ ಸರ್.
ಇಲ್ಲಿ ಉದ್ದೇಶ ಯಾಕಪ್ಪ ನಾನು ಇದಕ್ಕೆ ಸೇರ್ಪಡೆ ಆಗ್ಬೇಕಂದ್ರ, ನಮ್ಮ ಜನಾಂಗದಲ್ಲಿ ಈಗ ಫಸ್ಟ್ ನಾನು ಫಸ್ಟ್ ಒಂದು ವಿಚಾರ ಹೇಳ್ಬೇಕಂದ್ರ, ಫಸ್ಟ್ ನಾನೇ ಚೇಂಜ್ ಆಗ್ಬೇಕಂತ, ದೇಶ ಚೇಂಜ್ ಮಾಡೋಕ್ಕಾಗಲ್ಲ ಅಂತ. ಅಂದ್ರ ಫಸ್ಟ್ ನಾನ್ ಚೇಂಜ್ ಆದ್ರ ಪ್ರಪಂಚ ಚೇಂಜ್ ಮಾಡ್ಬೋದಂತ, ಇಲ್ಲ ಊರ್ ಚೇಂಜ್ ಮಾಡ್ಬೋದಂತ, ಇಲ್ಲ ಮನೆ ಚೇಂಜ್ ಮಾಡ್ಕೋಬೇಕಂತ. ನಾವು ಚೇಂಜ್ ಆಗಿಲ್ಲ ಅಂದ್ರ ಪ್ರಪಂಚ ಯಾವುದೇ ಕಾರಣಕ್ಕೂ ಚೇಂಜ್ ಮಾಡೋಕ್ಕಾಗಲ್ಲ ಅಂತ. ಅದಕ್ಕೋಸ್ಕರ ಉದ್ದೇಶ ನಾ ಚೇಂಜ್ ಆಗೋ ಪರಿಸ್ಥಿತಿ ಬಂತ ನಾ ಚೇಂಜ್ ಆಗ್ತದೇನೆ ಹೊರತು ಅದು ಮುಂದ ಇನ್ನು ದೊಡ್ಡ ಕನಸು ಅದಾವು, ದೊಡ್ಡ ಆಸೆನೂ ಅದಾವ ನಮ್ಮ ಮೇಲೆ. ಅದನ್ನ ಮುಂದೆ ನೆರವೇರ್ಸನ ನಮ್ಮಿಂದನ ಆಗ್ಲಿ ಅಂತ ನಮ್ಮ ಇಚ್ಛೆ ಪಡ್ತದೆ. ಯಾಕಂದ್ರೆ ಎಲ್ಲರೂ ಬಂದು ಹೋಗ್ಯಾರ, ಎಲ್ಲರೂ ಮಾಡ್ಯಾರ.
ನಾವು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮಹಾತ್ಮ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ಸಂಘಟನೆಯ ನೂತನ ಪದಾಧಿಕಾರಿಗಳ ಪಾದಾರ್ಪಣೆ ಹಾಗೂ ತಾಲೂಕು ಸಮಿತಿಯ ಸಭೆಯನ್ನು ಮಾಡಿದ್ವಿ.
ನಮ್ಮ ಸಂಘಟನೆಯು ಸುಮಾರು 5 ವರ್ಷದಿಂದ ರಾಜ್ಯಾದ್ಯಂತ ಸುಮಾರು 18 ಜಿಲ್ಲೆಯಲ್ಲಿ ಜಿಲ್ಲಾ ಸಮಿತಿಯನ್ನು ಹೊಂದಿದ್ದು, ರಾಜ್ಯ ಸಮಿತಿ ಬಲಿಷ್ಠವಾಗಿದ್ದು, ಅದೇ ರೀತಿಯಾಗಿ ಜಿಲ್ಲೆಯಲ್ಲಿ ಜಿಲ್ಲಾ ಸಮಿತಿ ಬಲಿಷ್ಠವಾಗಿದೆ. ತಾಲೂಕಲ್ಲೂ ಕೂಡ ಬಲಿಷ್ಠ ಸಂಘಟನೆಯನ್ನು ನಾವು ಕಟ್ಟಿದ್ದೇವೆ. ಆದ್ದರಿಂದ ಹಲವಾರು ಜನ ವಿದ್ಯಾವಂತರು.
ಹರಿಹರ ಕರ್ನಾಟಕ ದಲಿತ ಸಂಸ್ಥೆಯ DSS ಎಲ್ಲ ನನ್ನ ಪದಾಧಿಕಾರಿಗಳಿಗೂ ವಂದಿಸುತ್ತಾ, ಸೊ ನಾವೆಲ್ಲರೂ ಕೂಡ ಈ ಹರಿಹರ ತಾಲೂಕು ಮತ್ತು ದಾವಣಗೆರೆ ಡಿಸ್ಟಿಕಲ್ಲಿ ಒಂದು ಬಲಿಷ್ಠವಾದ ಒಂದು ಸಂಘಟನೆ ನಾವೆಲ್ಲರೂ ಕೂಡ ಹೋರಾಟ ಮಾಡ್ರಿ. ಸೊ ಇನ್ನು ಮುಂದೆ ತಾವೆಲ್ಲರೂ ಕೂಡ ಯುವಕರು ಆಸಕ್ತಿ ತೋರಿಸಿ ತಾವೆಲ್ಲರೂ ಕೂಡ ಬರ್ಬೇಕಾಗಿ ತಮ್ಮಲ್ಲಿ ಕಳಕಳಿ ವಿನಂತಿ ಮಾಡ್ತಾ ಸೊ ನಾನು ಮಾತು ಮುಗಿಸ್ತೀನಿ. ಜೈ ಭೀಮ್,
ಜೈ ಭೀಮ್. ನಾವು ಒಂದು ಸಂಘಟನೆಗೆ ಸೇರಿದ್ ಬಹಳ ಖುಷಿ ಆಯ್ತು. ಒಳ್ಳೆ ಒಂದು ಕಾರ್ಯವನ್ನು ನಾವು ಮುಂದ ಒಂದು ಹಿಂದುಳಿದ ವರ್ಗಗಳಿಗೆ ಯಾರಿಗೆ ನುಂದ್ಕೊಂಡಿದಾರೋ ನಾವು ಒಂದು ಒಳ್ಳೆ ಸೇವೆ ಮಾಡ್ಬೇಕಂತ ಈ ಸಂಘಟನೆ ಒಳಗೆ ಬಂದಿದಾವಿ. ಆ ಒಳ್ಳೆ ಕಾರ್ಯ ನಾವು ಮಾಡ್ತೇವೆ ಅಂದ್ರೆ ಇನ್ ಮುಂದೆ ಒಳ್ಳೆ ಕಾರ್ಯ ಮಾಡ್ತೇವೆ ಅಂತ ನಾನು ಎರಡು ಮಾತು ಮುಗಿಸ್ತೇನೆ.
ಎಲ್ಲ ಸಂಘಟನಾ ಸಂಚಾಲಕರು ಮುಂದೆ ಕೂಡ ಅವರೇ ಮುಂದುವರ್ಕೊಂಡು ಹೋಗ್ತಾ ಇದ್ದಾರೆ. ಅದರಲ್ಲಿ ಒಂದು ಮಾತ್ರ ಬದಲಾವಣೆ ಆಗಿದೆ. ಖಜಾಂಚಿಯಾಗಿ ತಿಪ್ಪೇಶ್ ಅನ್ನೋರಿದ್ರು, ಅವರನ್ನು ನಮ್ಮ ಸಂಘಟನೆ ವತಿಯಿಂದ ತೆಗೆದು ಹೊರಗೆ ಹಾಕಿದ್ದೀವಿ. ಅದಕ್ಕೆ ಕಾರಣ ಅವರು ಸಂಘಟನಾತ್ಮಕವಾಗಿ ವಿರೋಧವಾಗಿ ನಡ್ಕೊಂಡಿರೋವಂಥದ್ದು. ಆದ್ದರಿಂದ ತಿಪ್ಪೇಶ್ ಅನ್ನೋರು ನಮ್ಮ ಸಂಘಟನೆ ಹೆಸರನ್ನ ಎಲ್ಲಾದರೂ ಬಳಸ್ಕೊಂಡ್ರೆ ಅವ್ರ ಮೇಲೆ ಯಾವುದೇ ಅಧಿಕಾರಿಗಳಾಗಿರ್ಬೋದು ಅಥವಾ ಇತರೆಯವರು ಇರ್ಬೋದು, ಕಾನೂನು ಕ್ರಮ ಕೈಗೊಳ್ಬೋದು ಅಂತ ಈ ಮೂಲಕ ನಾನು ನಮ್ಮ.